ಗ್ಯಾಸ್ಟ್ರಿಕ್ ಅಲ್ಸರ್ ಎಂದು ಕರೆಯುವ ಹೊಟ್ಟೆಯ ಹುಣ್ಣು ಹಲವರಲ್ಲಿ ಇದ್ರೂ ಕೂಡ ಅವರಿಗೆ ರೋಗ ಇದೆ ಅಂತಲೇ ಗುರುತಿಸೋದು ಕಷ್ಟವಾಗುತ್ತೆ. ಪದೇ ಪದೇ ಎದೆಯುರಿ, ಹೊಟ್ಟೆ ನೋವು, ವಾಕರಿಕೆ ಸಮಸ್ಯೆ ಎದುರಾಗ್ತಿದ್ರೆ ಅದು ಹೊಟ್ಟೆಯ ಅಲ್ಸರ್ ಆಗಿರಬಹುದು. ಆ ನಿಟ್ಟಿನಲ್ಲಿ ಹೊಟ್ಟೆಯ ಅಲ್ಸರ್ನ ರೋಗ ಲಕ್ಷಣಗಳ ಬಗ್ಗೆ ಇಲ್ಲಿದೆ ವಿವರ. ಪದೇ ಪದೇ ಎದೆಯುರಿ, ಹೊಟ್ಟೆ ನೋವು, ವಾಕರಿಕೆ ಬರುತ್ತಾ? ಎಚ್ಚರ, ಇದು ಹೊಟ್ಟೆಯ ಅಲ್ಸರ್ ಲಕ್ಷಣ ಇರಬಹುದು. ಇತ್ತೀಚಿನ ದಿನಗಳಲ್ಲಂತೂ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೀತಿಯ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಿರ್ತಾರೆ. ಅದರಲ್ಲೂ ಕೆಲವರು ಯಾವ ರೋಗಕ್ಕೆ ತುತ್ತಾಗಿದ್ದಾರೆ ಅನ್ನೋದು ತಿಳಿಯಲು ಬಹಳ ಸಮಯ ತೆಗೆದುಕೊಳ್ಳುತ್ತೆ. ಆದ್ರೆ ಇನ್ನೂ ಕೆಲವರಲ್ಲಿ ರೋಗದ ಲಕ್ಷಣ ಇದ್ರೂ ಅವರಿಗೆ ಅದು ಕಾಯಿಲೆಯ ಆರಂಭಿಕ ಹಂತ ಅನ್ನೋದು ತಿಳಿಯುವಾಗ ತಡವಾಗಿರುತ್ತೆ. ಅದರಲ್ಲೂ ಕ್ಯಾನ್ಸರ್ನಂತಹ ಕಾಯಿಲೆಯಲ್ಲಿ ಈ ರೀತಿಯಾಗೋದು ಹೆಚ್ಚು. ಇನ್ನು ಗ್ಯಾಸ್ಟ್ರಿಕ್ ಅಲ್ಸರ್ ಎಂದು ಕರೆಯುವ ಹೊಟ್ಟೆಯ ಹುಣ್ಣು ಅಥವಾ ಹೊಟ್ಟೆಯ ಅಲ್ಸರ್ ಸಹ ಹಲವರಲ್ಲಿ ಇದ್ದರೂ ಅವರಿಗೆ ರೋಗ ಇದೆ ಅಂತ ಗುರುತಿಸೋದು ಕಷ್ಟವಾಗತ್ತೆ. ಹಾಗಾದ್ರೆ ನಾವಿಂದು ಹೊಟ್ಟೆಯ ಅಲ್ಸರ್ ಹೇಗೆ ಉಂಟಾಗತ್ತೆ, ಅದರ ಲಕ್ಷಣ ಏನು, ಹಾಗೇನೆ ಅದಕ್ಕಿರುವ ಚಿಕಿತ್ಸೆ ಏನು ಅನ್ನೋದನ್ನ ನೋಡೋಣ. ಅಂದಹಾಗೆ ಹೊಟ್ಟೆಯ ಅಲ್ಸರ್ ಅಂದ್ರೆ ಗ್ಯಾಸ್ಟ್ರಿಕ್ ಅಲ್ಸರ್ ಅನ್ನೋದು ಹೊಟ್ಟೆಯ ಒಳಪದರದಲ್ಲಿ ಉಂಟಾಗುವ ಒಂದು ರೀತಿಯ ಹುಣ್ಣು. ಇದು ಸಾಮಾನ್ಯವಾಗಿ ಹೆಚ್ ಪೈಲೋರಿ ಎಂಬ ಬ್ಯಾಕ್ಟೀರಿಯಾ ಅಥವಾ ಆಸ್ಪಿರಿನ್ ಅಥವಾ ಐಬುಪ್ರೊಫೆನ್ ನಂತಹ ನೋವು ನಿವಾರಕಗಳ ಅತಿಯಾದ ಬಳಕೆಯಿಂದ ಉಂಟಾಗತ್ತೆ. ಹುಣ್ಣು ಹೊಟ್ಟೆಯಲ್ಲಿ ನೋವು, ಅಸ್ವಸ್ಥತೆ ಹಾಗೇನೆ ಕೆಲವೊಮ್ಮೆ ರಕ್ತಸ್ರಾವವನ್ನ ಉಂಟು ಮಾಡಬಹುದು. ಚಿಕಿತ್ಸೆಯು ಹೊಟ್ಟೆಯಲ್ಲಿ ಬಿಡುಗಡೆಯಾಗುವ ಆಮ್ಲವನ್ನ ಕಡಿಮೆ ಮಾಡಲು ಔಷಧಿಗಳನ್ನ ಒಳಗೊಂಡಿರುತ್ತೆ. ಬ್ಯಾಕ್ಟೀರಿಯಾವನ್ನ ಕೊಲ್ಲಲು ಪ್ರತಿಜೀವಕಗಳು ಮತ್ತು ಉದ್ರೇಕಕಾರಿಗಳನ್ನ ತಪ್ಪಿಸುವಂತಹ ಜೀವನ ಶೈಲಿಯ ಬದಲಾವಣೆಗಳನ್ನ ಒಳಗೊಂಡಿರುತ್ತೆ. ಇನ್ನು ಗ್ಯಾಸ್ಟ್ರಿಕ್ ಅಲ್ಸರ್ನ ಲಕ್ಷಣಗಳ ಕಡೆಗೆ ಕಣ್ಣಾಯಿಸೋದಾದ್ರೆ ಹೊಟ್ಟೆಯ ಹುಣ್ಣುಗಳ ಲಕ್ಷಣಗಳು ಹೊಟ್ಟೆ ಉರಿಯುವಂತಹ ನೋವನ್ನ ಒಳಗೊಂಡಿರ್ತವೆ. ಆಹಾರ ಸೇವನೆಯ ಬಳಿಕ ಇದು ಹೆಚ್ಚಾಗಬಹುದು. ಹೊಟ್ಟೆ ಉಬ್ಬುವುದು, ವಾಕರಿಕೆ, ವಾಂತಿ, ಹಾಗೆಯೇ ಕೆಲವು ವ್ಯಕ್ತಿಗಳ ಹಸಿವಿನ ಕೊರತೆ, ಏಕಾಏಕಿ ತೂಕ ಇಳಿಕೆ, ವಾಂತಿ ಅಥವಾ ಮಲವಿಸರ್ಜನೆಯ ವೇಳೆ ರಕ್ತ ಬರೋದು. ಚಿಕಿತ್ಸೆ ನೀಡದೆ ಬಿಟ್ರೆ ಹುಣ್ಣುಗಳು ತೀವ್ರವಾದ ತೊಡಕುಗಳನ್ನು ಉಂಟು ಮಾಡಬಹುದು. ಆದ್ದರಿಂದ ನೀವು ನಿರಂತರ ಹೊಟ್ಟೆ ನೋವು ಅಥವಾ ಈ ಯಾವುದೇ ರೋಗ ಲಕ್ಷಣಗಳನ್ನು ಅನುಭವಿಸ್ತಾ ಇದ್ರೆ ವೈದ್ಯಕೀಯ ಪರೀಕ್ಷೆಗೆ ಒಳಗಾಗೋದು ಉತ್ತಮ. ಗ್ಯಾಸ್ಟ್ರಿಕ್ ಹುಣ್ಣುಗಳು ಹೊಟ್ಟೆ ನೋವನ್ನ ಉಂಟು ಮಾಡ್ತವೆ. ಯಾವಾಗಲೂ ಹೊಟ್ಟೆ ನೋವು ಪುನರಾವರ್ತನೆಯಾಗುತ್ತಲೇ ಇರುತ್ತೆ. ಇದು ಹೊಟ್ಟೆಯ ಮೇಲ್ಭಾಗದಲ್ಲಿ ನೋವು ಉಂಟು ಮಾಡುತ್ತೆ. ಆದ್ರೆ ಹೊಟ್ಟೆ ನೋವು ಕಾಣಿಸ್ಕೊಂಡಾಗ ನೀವು ಸಾಧಾರಣ ಮಾತ್ರೆ ಸೇವಿಸಿದಾಗ ಈ ಹುಣ್ಣು ಮತ್ತಷ್ಟು ಉಲ್ಬಣವಾಗಲು ಕಾರಣವಾಗುತ್ತೆ. ಜೊತೆಗೆ ಹೊಟ್ಟೆ ಉರಿಯುವ ಅನುಭವವೂ ಆಗಬಹುದು. ಇನ್ನು ನೀವು ಚೆನ್ನಾಗಿ ಆಹಾರ ಸೇವಿಸಿದಾಗಲೂ ಏಕಾಏಕಿ ತೂಕ ಇಳಿಯುತ್ತಿದ್ರೆ ಅದು ಹೊಟ್ಟೆಯ ಅಲ್ಸರ್ನ ಸಂಕೇತವಾಗಿರಬಹುದು. ಹೊಟ್ಟೆಯ ಹುಣ್ಣುಗಳು ನಿಮಗೆ ಕಡಿಮೆ ಹಸಿವನ್ನ ಉಂಟು ಮಾಡಬಹುದು. ಯಾಕಂದ್ರೆ ತಿನ್ನೋದು ನೋವು ಹೆಚ್ಚಿಸುತ್ತೆ. ನಿಮ್ಮ ದೇಹವು ಪೋಷಕಾಂಶಗಳನ್ನ ಸರಿಯಾಗಿ ಹೀರಿಕೊಳ್ಳೋದನ್ನ ಇದರಿಂದ ನಿಲ್ಲಿಸಬಹುದು. ಆದ್ದರಿಂದ ನಿಮ್ಮ ಆಹಾರ ಅಥವಾ ವ್ಯಾಯಾಮದ ದಿನಚರಿಯಲ್ಲಿ ಯಾವುದೇ ಬದಲಾವಣೆಗಳಿಲ್ಲದೆ ತೂಕದ ಪ್ರಮಾಣದಲ್ಲಿ ಕಡಿಮೆಯಾಗ್ತಾ ಇದ್ರೆ ವೈದ್ಯರ ಭೇಟಿಯಾಗೋದು ಉತ್ತಮ.
ಇನ್ನು ಕೆಲವೊಮ್ಮೆ ನಿಮ್ಮ ಆಹಾರವು ಸರಿಯಾಗಿ ಜೀರ್ಣವಾಗ್ತಿಲ್ಲ ಅಂತ ನಿಮಗೆ ಅನ್ನಿಸಬಹುದು, ಅಥವಾ ತಿಂದ ನಂತರ ನಿಮ್ಮ ಎದೆ ಉರಿಯ ಅನುಭವ ಆಗಬಹುದು. ಇವುಗಳು ಅಜೀರ್ಣ ಅಥವಾ ಎದೆಯುರಿ ಚಿಹ್ನೆಗಳು. ಹಾಗೆಯೇ ಅವು ಗ್ಯಾಸ್ಟ್ರಿಕ್ ಅಲ್ಸರ್ನಿಂದ ಉಂಟಾಗಬಹುದು. ನೀವು ಆಗಾಗ್ಗೆ ಆಂಟಾಸಿಡ್ಗಳನ್ನ ತೆಗೆದುಕೊಳ್ತಾ ಇದ್ರೆ, ಆದ್ರೆ ಇನ್ನೂ ಕೂಡ ಅಸ್ವಸ್ಥತೆಯನ್ನು ಅನುಭವಿಸ್ತಾ ಇದ್ರೆ, ಅಜೀರ್ಣವಾಗಿದ್ರೆ ಇದು ಸಹ ಹೊಟ್ಟೆ ಅಲ್ಸರ್ ಲಕ್ಷಣ ಇರಬಹುದು. ಇನ್ನು ನಿಮ್ಮ ಹೊಟ್ಟೆಯಲ್ಲಿ ಏನೋ ಸರಿ ಇಲ್ಲ ಅನ್ನೋ ಭಾವನೆ, ಹಾಗೆಯೇ ಆಹಾರ ಸೇವಿಸಿದ ಬಳಿಕ ವಾಕರಿಕೆ ಬರೋದು, ವಾಂತಿ ಬಂದಂತಾಗೋದು, ಇದೆಲ್ಲವೂ ಅಲ್ಸರ್ನ ಲಕ್ಷಣಗಳಾಗಿರ್ತವೆ. ಜೊತೆಗೆ ವಾಂತಿಯಾದಾಗ ಅದರಲ್ಲಿ ರಕ್ತವೂ ಬರಬಹುದು. ಮುಂದುವರಿದು ನೀವು ಅಸಾಧಾರಣವಾಗಿ ದಣಿವು ಇಲ್ಲವೇ ದುರ್ಬಲತೆಯನ್ನು ಅನುಭವಿಸ್ತಾ ಇದ್ರೆ ಇದು ಗ್ಯಾಸ್ಟ್ರಿಕ್ ಅಲ್ಸರ್ನ ಸಂಕೇತವಾಗಿರಬಹುದು. ವಿಶೇಷವಾಗಿ ನೀವು ಹೊಟ್ಟೆ ನೋವು ಅಥವಾ ಅಜೀರ್ಣದಂತಹ ರೋಗ ಲಕ್ಷಣಗಳನ್ನು ಹೊಂದಿದ್ರೆ ಹುಣ್ಣುಗಳು ನಿಮ್ಮ ಹೊಟ್ಟೆಯಲ್ಲಿ ನಿಧಾನವಾಗಿ ರಕ್ತಸ್ರಾವವನ್ನು ಉಂಟು ಮಾಡಬಹುದು. ಇದು ನಿಮ್ಮ ರಕ್ತದಲ್ಲಿ ಕಡಿಮೆ ಕಬ್ಬಿಣದ ಮಟ್ಟಕ್ಕೆ ಕಾರಣವಾಗುತ್ತೆ. ಇದರಿಂದ ನೀವು ಸದಾ ಸುಸ್ತಾದಂತೆ, ಆಯಾಸವಾದಂತೆ, ನಿಶಕ್ತಿಯಾಗೋದು ಕಂಡುಬರುತ್ತೆ. ಹೀಗಾಗಿ ಹೊಟ್ಟೆಯ ಅಲ್ಸರ್ನ ಈ ಲಕ್ಷಣಗಳ ಬಗ್ಗೆ ಎಚ್ಚರಿಕೆ ವಹಿಸೋದು ಅಗತ್ಯ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.